Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ಇವತ್ತು ನಾನು ವಿಡಿಯೋ ಮಾಡೋ ಮನಸ್ಥಿತಿಯಲ್ಲೇ ಇಲ್ಲ. ಆ್ಯಕ್ಚುಲಿ ನನಗೆ ನಿನ್ನೆಯಿಂದ ಥರ ಹೆಂಗೆ ಹೇಳಬೇಕು ಅಂದರೆ ಹೆರಿಗೆ ನೋವು ಅಂದ್ಕೊಳ್ಳಿ ಗೈಸ್, ಆ ಥರ ಪೇಯ್ನ್ ಕೊಡ್ತಾ ಇದೆ ನನಗೆ. ಆ್ಯಕ್ಚುಲಿ ಮೂಮೆಂಟ್ ಆದಾಗ ಪೇಯ್ನ್ ಬರೋದೇ ಬೇರೆ, ಬಟ್ ನನಗೆ ನಿನ್ನೆ ನೈಟಿಂದ ಕೊಡ್ತಾ ಇರೋ ಫೀಲೇ ಬೇರೆ. ನಮ್ಮ ಮಮ್ಮಿ ಹೆಂಗೆ ಹೇಳ್ತಾ ಇದ್ದಾರೆ ಅದೇ ಪೇಯ್ನ್ ಬರ್ತಾ ಇದೆ ಗೈಸ್. ನನಗೆ ಒಂದು ಕ್ಷಣ ಭಯ, ಯಾವ ಟೈಮಲ್ಲಿ ಏನಾಗುತ್ತೋ ಏನು ಅನ್ನೋದು. ಆಗ್ತಾನೇ ಇರಲಿಲ್ಲ. ಇವತ್ತು ವೀಡಿಯೋನೇ ಮಾಡೋದು ಬೇಡ ಅಂತ ಡಿಸೈಡ್ ಆದೆ. ಆ್ಯಂಡ್ ನಮ್ಮ ಮಮ್ಮಿಗೂ ಕಾಲ್ ಮಾಡಿ ಎಲ್ಲ ಹೇಳಿದೆ. ಸೊ ಅವ್ರು ಹೇಳಿದ್ರು, ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡು, ಸೊಂಟಕ್ಕೆಲ್ಲ ನೀರು ಬಿಡು, ಹೊಟ್ಟೆಗೂ ಬಿಸಿ ಬಿಸಿ ನೀರು ಬಿಡು ಅಂದರು. ಅದಕ್ಕೂ ಮುಂಚೆನೇ ಕೈ ಎಣ್ಣೆಲೆಲ್ಲ ಮಸಾಜ್ ಮಾಡಿಕೊಂಡು ಒಂದು ಟೂ ತ್ರೀ ಅವರ್ಸು ಆರಾಮಾಗಿದ್ದೆ. ಅದಾದಮೇಲೆ ನನಗೆ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಯಿತು, ಕಣ್ಣಲ್ಲಿ ನೀರು ಬರೋಕ್ಕೆ ಶುರುವಾಯಿತು. ಆರಾಮಾಗಿ ಮಲಗಿದ್ದೆ. ಅಪ್ಪು ಸ್ಕೂಲ್ಗೆ ಹೋಗಿದ್ದೆ. ಇವತ್ತು ಅಪ್ಪು ಸ್ಕೂಲ್ಗೆ ಹೋಗಬೇಕಿತ್ತು, ಗ್ಯಾಲರಿ ವಾಕ್ ಇತ್ತು. ಅದಕ್ಕೂ ನನಗೆ ಎದ್ದೇಳಕ್ಕೆ ಶಕ್ತಿ ಸಾಲ್ತಾ ಇಲ್ಲ. ಆಮೇಲೆ ಮಲಗಿದ್ದೆ. ಮಲ್ಕೊಂಡಾಗ್ಲೂ ನನಗೆ ಹೆರಿಗೆ ನೋವು ಪೇಯ್ನೇ ಬರ್ತಾಯಿತ್ತು. Because ಅದನ್ನು ಏನಕ್ಕೆ ಹೆರಿಗೆ ನೋವು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ. Normal delivery, C section delivery ಎರಡೂ ಎಕ್ಸ್ಪೀರಿಯನ್ಸ್ ಇದೆ. ನಾರ್ಮಲ್ ಡೆಲಿವರಿ ಪೇಯ್ನ್ ಬಂದು ಅದು ಆಗದೆ ನನಗೆ ಸಿ ಸೆಕ್ಷನ್ ಆಗಿರೋದು. ಅದರಿಂದ ನನಗೆ ಒಂದು ಕ್ಷಣ ನನಗೆ ಅಪ್ಪು ಡೆಲಿವರಿನೇ ನೆನಪಾಯಿತು. ಅಯ್ಯೋ, ಅಪ್ಪು ಡೆಲಿವರಿಲಿ ನನಗೆ ಇದೇ ಪೇಯ್ನ್ ಬರ್ತಿತ್ತಲ್ವಾ, ಸೊ ಹೀಗೆ ಬರ್ತಾಯಿತ್ತು, ಇದರಲ್ಲೂ ಇಷ್ಟು ಬೇಗ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನಾನು ಇವತ್ತು ಫುಲ್ ರೆಸ್ಟ್ ಮಾಡಿದೆ. ಒಂದೇನು ಕೆಲಸ ಮಾಡೋಕ್ಕಾಗಲಿಲ್ಲ. ಏನು ಮ್ಯಾಟ್ಗಳನ್ನ ಉನಿ ಹಾಕಿದ್ದೆ ಅದನ್ನು ಬೆಳಗ್ಗೆನೇ ತೊಳೆದಾಕ್ಬಿಟ್ಟೆ. ಇವತ್ತು ಇನ್ನೇನು ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನಮ್ಮ ಮಮ್ಮಿಗೂ ಹೇಳ್ದೆ. ಸೊ ಅವ್ರು ಹೇಳ್ದಂಗೆ ಪೇಯ್ನೆಲ್ಲ ಬರ್ತಾಯಿದೆ. ನಮ್ಮ ಮಮ್ಮಿ ಫುಲ್ ಭಯ, ಅಯ್ಯೋ ನೀನು ಹಿಂಗೆಲ್ಲ ಆಡಿದ್ರೆ ನಿನಗೆ ಇನ್ನೊಂದು ಹತ್ತು ಹದಿನೈದು ದಿನದಲ್ಲೆಲ್ಲ ಡೆಲಿವರಿ ಆಗೋಗುತ್ತೆ ಅಂದ್ಕೊಂಡು ನಮ್ಮ ಮಮ್ಮಿನೂ ಇದು ಮಾಡ್ತಾಯಿದ್ರು. ಏನಾರು ಆಯಿತು ಅಂದರೆ ತಕ್ಷಣ ಕಾಲ್ ಮಾಡು ಅಂತಲೂ ಹೇಳಿದರು. ಸೊ ಇಲ್ಲ, ನಾನು ಸ್ಟ್ರಾಂಗ್ ಸ್ಟ್ರಾಂಗ್ ಅಂದ್ಕೊಂಡು ನನ್ನ ಮೈಂಡಲ್ಲೇ ನಾನು ಫಿಕ್ಸ್ ಆಗಿ ಸ್ನಾನ ಮಾಡ್ಕೊಂಬಂದು, ಇವತ್ತು ಚೌತಿ ಬೇರೆ ಇತ್ತಲ್ಲ, ಇಲ್ಲೇ ಗಣೇಶ ದೇವಸ್ಥಾನ ಪೂಜೆ ಇದೆ, ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಸ್ನಾನ ಮಾಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಒಂದು ಪ್ರಮೋಷನ್ ವೀಡಿಯೋನೂ ಇತ್ತು, ಅದನ್ನು ತಕ್ಷಣ ಮಾಡಲೇಬೇಕು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ. ಏನಂದರೆ ಇದು ಹೆಲ್ತಿ ಫುಡ್. ಈಗ ಜಿಮ್ಗೆ ಹೋಗೋರು, ಈ ಬಾಡಿ ಮೇಂಟೈನ್ ಮಾಡ್ತಾ ಇರೋರು, ನಾ ಅದೇನೆ ಬಾಡಿ ಮೇಂಟೈನ್ ಮಾಡ್ತಾ ಇರೋರು, ಅದಕ್ಕೆಲ್ಲ ಇದು ಯೂಸ್ ಆಗುತ್ತೆ.
ಡಯಟ್.
ಹೆಲ್ತಿ ಫುಡ್ ಇದು. ಇದನ್ನೇನಂದರೆ ಇವಾಗಲೇ ಮಾಡಬೇಕು ವೀಡಿಯೋನ. ನಾಳೆ ಮಾಡ್ತೀನಿ ಫ್ರಿಡ್ಜಲ್ಲಿಟ್ಟು ಅಂದರೆ ಚೆನ್ನಾಗಿರಲ್ಲ. ಅದು ಯಾರು ಕಳಿಸಿರೋ ಅಂದರೆ ನಂಗೆ ರೆಗ್ಯುಲರಾಗಿ ಅವರು ಕಳಿಸ್ತಾನೆ ಇರ್ತಾರೆ. ಅಪ್ಪುಗೆ ಬಾಟಲ್ಲು, ನಮಗೆ ಫೋಟೋ ಫ್ರೇಮ್ ಅದು ಎಲ್ಲ ಕಳಿಸಿದ್ರಲ್ಲ, ಅವರು ಇವಾಗ ಹೊಸ್ದಾಗಿ ಈ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ಈ ಮೈಸೂರು, ನಂಜನಗೂಡು ಈ ಸೈಡ್ ಇರೋರಿಗೆ ಇದನ್ನು ಕಳಿಸ್ಕೊಡ್ತಾರೆ. ನೀವು ಯಾವ ಥರ ಹೇಳ್ತೀರಾ ಸೊ ಆ ರೀತಿ ರೆಡಿ ಮಾಡಿ ಹೆಲ್ತಿ ಫುಡ್ನ ಪ್ರೊವೈಡ್ ಮಾಡ್ತಾರೆ. And within one hour half an ಅವರಲ್ಲೆಲ್ಲ ನಿಮಗೆ ಮನೆಗೆ ತಲುಪಿಸ್ತಾರೆ. ಸೊ ನನಗೂ ಹೇಳಿದರು, ಇನ್ ಟೈಮ್ಗೆ ಕಳಿಸಿದ್ದಾರೆ. ಸೊ ನಿಮಗೂ ಯಾರಿಗಾದ್ರೂ ಬೇಕು, ಫಿಟ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಜಿಮ್ಗೆ ಹೋಗ್ತಾ ಇದ್ದೀರಾ, ನಮಗೆ ಇದ್ಯಾವುದು ಮಾಡ್ಕೊಳಕ್ಕಾಗ್ತಿಲ್ಲ, ಇವಾಗ ಶೇಕು ಅದೆಲ್ಲ ಬರುತ್ತಲ್ಲ, ಅದೆಲ್ಲ ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ನೀವು ಸ್ಟೋರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಹಾಕಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡರ್ ಮಾಡಿಕೊಂಡ್ರೆ within half an hour one ಅವರೆಲ್ಲ ನಿಮಗೆ ಹೆಲ್ತಿ ಫುಡ್ ರಿಸೀವ್ ಆಗುತ್ತೆ. ಅದಕ್ಕೆ ನಾನು ಈಗ ರೆಡಿ ಆಗಿದ್ದೀನಿ. ಸೊ ಈ ಡ್ರೆಸ್ಸಲ್ಲಿ ಮಾಡಲ್ಲ, ಬೇರೆ ಡ್ರೆಸ್ಸಲ್ಲಿ ಮಾಡ್ತೀನಿ. ಪ್ರಮೋದ್ ಅವರಂತೂ ಈ ಕೂತಿರೋ ಜಾಗದಲ್ಲಿ ಎದ್ದೂ ಇಲ್ಲ, ಅವ್ರ ಮುಖನೂ ತೊಳೆದಿಲ್ಲ, ಏನೂ ಮಾಡಿಲ್ಲ ಇವತ್ತು, ಹಾಗೆ ಇದ್ದಾರೆ. ಅಪ್ಪು ಮೊಬೈಲ್ ನೋಡ್ತಾ ಕೂತಿದ್ದಾನೆ. ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ಇವಾಗ ನಾಲ್ಕು ಬಾರಿಸ್ತೀನಿ, ಅವಾಗ ಸರಿ ಹೋಗುತ್ತೆ.
ಕಪ್ಪಿ.
ನೀನು ದೊಡ್ಡ
ನೀನು ದೊಡ್ಡ ಕಪ್ಪಿ.
ಆ್ಯಂಡ್ ನಾವು ಚೆಕ್ ಹಾಕ್ಬಿಟ್ಟು ಬಂದಿದ್ವಲ್ಲ, ಅದು ಇನ್ನೊಂದು ಟೂ ಡೇಸಲ್ಲೆಲ್ಲ ಅಮೌಂಟ್ ರಿಸೀವ್ ಆಗುತ್ತೆ. ಸೊ ಅಪ್ಪು ಜೀಪುನು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬರುತ್ತೆ. ಅವನ್ನ ಕರ್ಕೊಂಡು ಹೋಗಲ್ಲ, ಅವನು ಒಪ್ಕೊಂಡಿದ್ದಾನೆ, ಡೀಲ್ ಆಗಿದ್ದಾನೆ ಅದಕ್ಕೆ. ಓಕೆ ಅಮ್ಮ ಫೈನ್, ನೀವೇ ಹೋಗಿ ತೊಗೊಬನ್ನಿ, ನಾನೇನು ಬರಲ್ಲ, ನಾನು ಬಂದರೆ ಪ್ರೈಸ್ನ ಜಾಸ್ತಿ ಹೇಳ್ತಾರೆ ಅವರು ಅಂತ ಅವನೇ ಒಪ್ಕೊಂಡಿದ್ದಾನೆ. ಸೊ ನಾಳೆ ಅಥವಾ ನಾಡಿದ್ದು ನೋಡಿಕೊಂಡು ಅಮೌಂಟ್ನ ಹೋಗ್ಬಿಟ್ಟು ತೊಗೊಂಡು ಬರಬೇಕು. ಯಾರೋ ತುಂಬ ಕನ್ಫ್ಯೂಷನಲ್ಲಿದ್ರಲ್ಲ ಅವ್ರಿಗೆ ಹೇಳಿದೆ ಅದನ್ನು. ತುಂಬ ಕೇಳ್ತಾಯಿದ್ರು ಕಾರ್ ತೊಗೊಡ್ಲೇ ಇಲ್ಲ ತೊಗೊಡ್ಲೇ ಇಲ್ಲ ಅಂತ. ಆ್ಯಂಡ್ ಇನ್ನೊಂದು ಜಾಸ್ತಿ ಬರ್ತಾ ಇರೋದು ಒಂದು ಫೋಟೋಶೂಟ್, ಇನ್ನೊಂದು ಸೀಮಂತ ಅಲ್ಲ ಪಮ್ಮಿ?
ಹ್ಮ್.
ಆ್ಯಕ್ಚುಲಿ ನಾನೇನು ಸೀಮಂತ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ನಾನು ಎಲ್ಲೂ ಹೇಳಿಲ್ಲ. ಪ್ರಮೋದ್ ಅವ್ರ ಆಸೆ ಅಂತ ನಾನು ಹೇಳಿದ್ದು. ನಾನು ಅವ್ರ ಹತ್ರ ಬೇರೆ ಏನೋ ಕೇಳಿದ್ದೆ, ನಂಗೆ ಸೀಮಂತ ಬೇಡ, ನಂಗೆ ಫೋಟೋಶೂಟು ಬೇಡ, ನನಗೆ ಇದನ್ನು ಕೊಡಿಸ್ಬಿಡು ಸಾಕು ಅಂತ ನಾನು ಹೇಳಿದ್ದೆ. ಅದು ತುಂಬ ನನ್ನ ಬಿಗ್ ಗಿಫ್ಟ್, ಓಕೆನಾ? ಈ ಸೀಮಂತಕ್ಕೆ ಖರ್ಚು ಮಾಡ್ತೀವಲ್ಲ ಅದು, ಈ ಫೋಟೋಶೂಟು ಅದಕ್ಕೂ ತ್ರಿಬಲ್ ಅಮೌಂಟ್ ಅಂತ ಅಂದ್ಕೊಳ್ಳಿ. ಅದನ್ನು ನಾನು ಕೇಳಿದ್ದೀನಿ ಅವ್ರ ಹತ್ರ. ಸೊ ಅದ್ರ ಮುಂದೆ, ಆ ಬಿಗ್ ಗಿಫ್ಟ್ ಮುಂದೆ ನನಗೆ ಈ ಸೀಮಂತ ಫೋಟೋಶೂಟ್ ನಂಗೆ ನೆನಪು ಆಗ್ತಿಲ್ಲ, ನಂಗೆ ಮಾಡ್ಕೋಬೇಕು ಅಂತಲೂ ಅನ್ನಿಸ್ತಿಲ್ಲ. ಬಟ್ ಶೂರ್ ಸೀರೆ ತೋರಿಸ್ತೀನಿ, ಯಾವುದು ಏನು ಎಷ್ಟು ಸಾವಿರದ್ದು ತೊಗೊಂಡೆ ಅಂತ.
ಸೀರೆ ಅಂತೂ ತೋರಿಸೇ ತೋರಿಸ್ತೀನಿ. ಅದನ್ನು ತುಂಬ ಜನ ಯೋಚನೆ ಮಾಡ್ತಾಯಿದ್ದೀರ, ಆ ಸೀರೆ ತೊಗೋತೀನಿ ಅಂತ ಹೇಳಿರಿ, ತೊಗೊಂಡೇ ಇಲ್ಲ ಅಂತ. ಆದಷ್ಟು ಬೇಗ ತೋರಿಸ್ತೀನಿ ಸೀರೆ ಯಾವುದು, ಏನು, ಯಾವ್ದು ತೊಗೊಂಡಿದ್ದೀನಿ ಅಂದರೆ ಅದನ್ನು ಶೇರ್ ಮಾಡ್ತೀನಿ ಆ್ಯಂಡ್ ಅದನ್ನು ಸ್ಟಿಚ್ ಮಾಡಿಸ್ಕೋತೀನಿ. ಬಟ್ ಸೀಮಂತದೇನು ನಾನು ಮೆಂಟಲಿ ಫಿಕ್ಸ್ ಆಗಿಲ್ಲ, ಮಾಡ್ಕೊಳ್ಳೇಬೇಕು ಅಂತ. ಆ ಬಿಗ್ ಗಿಫ್ಟು ನನಗೆ ಸಾಕು. I hope ನಮಗೆ ಅದು ತುಂಬಾ ದೊಡ್ಡ ಗಿಫ್ಟು ನನಗೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೇ ಪ್ರಮೋದ್ ಕೈಲಿ ಲೈಟಾಗಿ ಅದನ್ನು ಕೊಡಿಸ್ಕೊಳ್ತಾ ಒಂದು ಸೀಮಂತ ಅವರೇ ಮಾಡೋ ಥರ ಅರ್ಶಿನ ಕುಂಕುಮ ಇಟ್ಸ್ಕೊಂಡು, ಬಳೆ ತೊಡಿಸ್ಕೊಂಡು, ಹೂ ಮುಡಿಸ್ಕೊಂಡು ಅದು ಮಾಡಿ ಒಂದು ವೀಡಿಯೋ ಮಾಡ್ಕೋಬೇಕು ಅನ್ನೋದೊಂದು ಆಸೆ ಇದೆ. ಅಂದರೆ ರೀಲ್ಸ್ಗೆ ಅದನ್ನೊಂದು ಮಾಡ್ಕೋತೀನಿ. ಅಷ್ಟು ಬಿಟ್ಟರೆ ನಾನು ಮೆಂಟಲಿ ಏನು ಫಿಕ್ಸ್ ಆಗಿಲ್ಲ, ಮಾಡ್ಕೊಳ್ಳೇಬೇಕು, ನಾನು ಸೀಮಂತ ಆಗಲೇಬೇಕು ಅಂತ ನಾನು ರೆಡಿ ಇಲ್ಲ. ಪ್ರಮೋದ್ ಅವ್ರು ಮಾತ್ರ ರೆಡಿ ಇರೋದು. ಸೊ ನಾನು ಈ ಗಿಫ್ಟ್ ಕೇಳಿದ್ಮೇಲೆ ಅವರು ಎರಡಕ್ಕೂ ಇನ್ವೆಸ್ಟ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ಬೋದು, ಗೊತ್ತಿಲ್ಲ ಗೈಸ್. ದೇವ್ರು ಹೆಂಗೆ ನಡೆಸ್ತಾನೆ ಅದ್ರ ಮೇಲೆ ನಾವು ಮೂವ್ ಆಗ್ತೀವಿ. ಆ್ಯಂಡ್ ಇವಾಗ ಡೆಲಿವರಿಗೆಲ್ಲ ನಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಬೇಕು, ಅದ್ರ ಜೊತೆಗೆ ಇದು ಎಲ್ಲ ಒಂದು ಸ್ವಲ್ಪ ಬಜೆಟ್ ಹೈಯೇ ಆಗುತ್ತೆ ನಮ್ಮದು. ನೋಡೋಣ ಹೇಗಾಗುತ್ತೆ. ಆಮೇಲೆ ಅದರಲ್ಲಲ್ಲದೆ ಮನೆ ಬೇರೆ ಇವಾಗ ಕಟ್ಸೋಕ್ಕೆ ಶುರು ಮಾಡ್ತಾಯಿದ್ದೀವಿ ಊರಲ್ಲಿರೋ ಮನೇನ. ಏನಕ್ಕೆ ಅಂತ ಹೇಳಿದ್ರೆ, ಅಪ್ಪು ಬಂದು ನಮ್ಮ ಕೆ ಆರ್ ನಗರದಲ್ಲಿ ನಾವು ಹೊಸ ಮನೆ ಕಟ್ಟಿದ್ವಿ ನಮ್ಮ ಡ್ಯಾಡಿ. ಆ ಮನೆಗೆ ಇವನೇ ಫಸ್ಟು ಕಾಲಿಟ್ಟಿದ್ದು. ಆ್ಯಂಡ್ ನನ್ನ ಆಸೆ ಇರೋದು ಈ ಮನೆಗೆ ಈ ಮಗು ಈ ಹೊಸ ಮನೆಗೆ ಕಾಲಿಡಬೇಕು, ಕಂಪ್ಲೀಟ್ ಆಗಿ ಫುಲ್ ಕಂಪ್ಲೀಟ್ ಆಗಿ ಮನೆ ಆ ಮನೆಗೆ ಕಾಲಿಡಬೇಕು ಅಂತ. ಸೊ ಎಲ್ಲರೂ ಬಜೆಟು ಮಿಕ್ಸ್ ಮಿಕ್ಸ್ ಆಗ್ತಾಯಿದೆ. ಅದರಿಂದ ನಾನೇನೋ ನಾನು ಮಾಡ್ಕೊಳ್ಳೇಬೇಕು ಅನ್ನೋದೇನಿಲ್ಲ. ನೋಡೋಣ ಈಗ ಅಪ್ಪುದ್ರಲ್ಲಿ ಯಾವ ರೀತಿ ನಡ್ಕೊಂಡು ಬಂತು, ಮನೆಯದಾಗಿರ್ಬೋದು, ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಎಲ್ಲ ಇದಕ್ಕೂ ಇದೇ ರೀತಿ ಈಕ್ವಲ್ ಆಗಿಯೇ ನಡೀತಾ ಇದೆ. ಸೊ ಅದರಲ್ಲಿ ನನಗೆ ಅವನದಲ್ಲೂ ಸೀಮಂತ ಆಗಿಲ್ಲ, ಇದರಲ್ಲೂ ಬೇಡ ಅಂತಲೇ ನಾನು ಆವಾಗಲಿಂದನೂ ಫಿಕ್ಸ್ ಇದ್ದೆ. ನೋಡೋಣ ಏನು ಮಾಡ್ತೀನಿ
ಅಂದ್ರೆ ಈಗ ಧನುರ್ಮಾಸ ಬೇರೆ ಇದೆಯಲ್ಲಮ್ಮ, ನೀನು ಬೇರೆ ಆಗಲ್ಲ ಆಗಲ್ಲ ಅಂತ ಹೇಳ್ತೈತೆ.
ಗೈಸ್. ನಿಜವಾಗ್ಲೂ ನನಗೆ ಹೆರಿಗೆ ನೋವೇ ಬಂದಂಗೆ ನಿನ್ನೆಯಿಂದ ಫೀಲ್ ಆಗ್ತಿರೋದು. ಅಷ್ಟು ಆಗ್ತಾಯಿಲ್ಲ ಗೈಸ್ ನನಗೆ. ಕಣ್ಣೀರು ಹಾಕ್ ಕಣ್ಣೀರು ಹಾಕ್ತಾಯಿದ್ದೀನಿ ಅಂದ್ಕೊಳ್ಳಿ, ಅಷ್ಟು ಪೇಯ್ನು ನನಗೆ. ನಾನು ಅದಕ್ಕೆ ಏನು ಮಾಡಿದೆ, ಹಾಸ್ಪಿಟಲ್ಗೆ ಕಾಲ್ ಮಾಡಿ ದಿವ್ಯಾ ಸಿಸ್ಟರ್ಗೆ ಕೇಳಿದೆ. ಅವರು ಕಾಲ್ ಮಾಡಿದ್ದಾರೆ. ನಾನು ರಿ ರಿಸೀವ್ ಮಾಡಿರಲಿಲ್ಲ, ರೆಸ್ಟಲ್ಲಿದ್ದೆ. ಮತ್ತೆ ಮಾಡಿದ್ದೀನಿ, ಡಾಕ್ಟರ್ ಕೇಳಿಬಿಟ್ಟು ಹೇಳ್ತೀನಿ ಅಂದರು. ಮತ್ತು ಹೆಂಗೆ ಪೇಯ್ನ್ ಅಂದರೆ ನನಗೆ ಮಗುನೇ ಬಂದು ಬರ್ತಾಯಿದೆ ಅನ್ನೋ ಥರ ಎಲ್ಲ ಫೀಲ್ ಆಗ್ತಾಯಿದೆ. ನೆನೆಸ್ಕೊಂಡ್ರೆ ನಂಗೆ ನಿಜ ಕಣ್ಣೀರು ಬರ್ತಾಯಿದೆ ಗೈಸ್. ಆಗ್ತಾನಿಲ್ಲ. ಇವತ್ತು ವೀಡಿಯೋನೂ ಮಾಡಲ್ಲ ನಾನು.
ನಾಳೆ ಮಾಡ್ಕೊಳ್ಳೋಣ, ನಾಡ್ದು ವೀಡಿಯೋ ಹಾಕೋಣ ಅಂತಲೇ ಫಿಕ್ಸ್ ಆದೆ. ಇನ್ನೊಂದು ಸಿಕ್ಸ್ ಡೇಸ್ ಹಾಕಿದ್ರೆ three sixty five days complete ಆಗುತ್ತೆ. ಸುಮ್ಮನೆ ಏನೋ ಗಿವ್ ಅಪ್ ಮಾಡಬೇಕು, ಪ್ರಮೋದ್ ಅವ್ರಿಗೆ ಮಾಡಿ ಅಂದೆ. ಸೊ ಅವ್ರು ಇನ್ನೊಂದು ಅವರ್ ಆಗುತ್ತೆ ಅಂದರು. ಬೇಡ, ಅಷ್ಟ್ರಲ್ಲಿ ನಾನೇ ಶುರು ಮಾಡೋಣ ಅಂದ್ಬಿಟ್ಟು ನಾನೇ ಮಾಡಿದೆ. ಸೊ ಅದಕ್ಕೆ ಇವಾಗ ನಾನು ದೇವಸ್ಥಾನಕ್ಕೆ ಹೋಗಲೇಬೇಕು, ಇಲ್ಲ ನನಗೆ ಆಗೋದೇ ಇಲ್ಲ, ಇಲ್ಲ ನನಗೆ ಮೈಂಡಲ್ಲಿ ಒಂಥರ ಆಗ್ತಾಯಿದೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇದನ್ನು ವೀಡಿಯೋ ಮಾಡ್ತೀನಿ. ಫ್ರೂಟ್ಸ್ದು ಮಾಡಿಬಿಟ್ಟು ಆಮೇಲೆ ತಿಂತೀನಿ. ಇದು ರೀಲ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಗೈಸ್, ನಂಬರ್ ಹಾಕಿರ್ತೀನಿ, ನಿಮ್ಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ನಾನು
ನಾನು ಇವಾಗ ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತೀನಿ. ದೇವಸ್ಥಾನಕ್ಕೆ ಬಂದೆ, ಪೂಜೆ ಎಲ್ಲ ಮುಗ್ದೋಗಿತ್ತು. ಸೊ ಸೌಂಡ್ ಕೇಳುತ್ತೆ ನಮಗೆ, ಎಂಟು ಗಂಟೆಗೆಲ್ಲ ಇಲ್ಲಿ ಪೂಜೆ ಮಾಡೋದು. ಸೊ ನಾನು ಎಂಟು ಹತ್ತಕ್ಕೇನೋ ಬಂದೆ ಅನಿಸುತ್ತೆ. ಬೆಣ್ಣೆ ಅಲಂಕಾರ ಬೇರೆ ಮಾಡಿದರು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ದೇವಸ್ಥಾನ, ಅಂದರೆ ದೇವರು. ನನಗೇನೋ ಒಂಥರ ಸಮಾಧಾನ ಫೀಲ್ ಆಯಿತು ಗೈಸ್ ಹೋಗಿ ಬಂದಾದಮೇಲೆ. ಏನೋ ಒಂಥರ ನೆಮ್ಮದಿ ಅಂತ ಸಿಕ್ತು. ಇಲ್ಲ ಮನೇಲಿ ಆಗ್ತಾನೇ ಇಲ್ಲ ನನಗೆ, ಕಂಪ್ಲೀಟಾಗಿ ಆಗ್ತಾನೇ ಇರಲಿಲ್ಲ. ಸೊ ಮೈಂಡು ರಿಫ್ರೆಶ್ ಆಗುತ್ತೆ ಅಂತಲೇ ಬಂದೆ ನಾನು. ಆ್ಯಂಡ್ ಪ್ರಸಾದಕ್ಕೆ ಇಲ್ಲಿ ಕಡಲೆಕಾಳು ಉಸ್ಲಿನ ಮಾಡ್ತಾರೆ. ಮಂಗಳವಾರ ಅಥವಾ ಶುಕ್ರವಾರ ಬಿದ್ದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ. ಪ್ರತಿ ಸಲನೂ ಹಾಗೇನೆ. ನಾನು ಜಾಸ್ತಿ ಚೌತಿಲಿ ಬರಲ್ಲ, ಸೊ ಇವತ್ತು ಬರಬೇಕು ಅಂತಲೇ ಬಂದಿರೋದು. ಎಸ್ ಗೈಸ್, ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಆ್ಯಂಡ್ ಅಷ್ಟರಲ್ಲಿ ದಿವ್ಯಾ ಸಿಸ್ಟರು ಕಾಲ್ ಮಾಡಿದರು. ಸೊ ಏನಿಲ್ಲ, ಬೇಬಿ ಮೂಮೆಂಟ್ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಆ ಥರ ಆಗ್ತಾ ಇರುತ್ತೆ, ಏನಿಲ್ಲ ಅಂತ ಹೇಳಿದ್ರು ಡಾಕ್ಟರ್ ಅಂತ ಹೇಳಿದ್ರು. ಸರಿ ಆಯಿತು, ಇನ್ನೇನು ಮಂಗಳವಾರ ಕನ್ಸಲ್ಟೇಷನ್ ಇರುತ್ತಲ್ಲ ನೋಡೋಣ ಅಂತ. ಆ್ಯಂಡ್ ಅವರು ಹೇಳ್ತಾಯಿದ್ರು, ಸೇಮ್ ಪ್ರಮೋದ್ ಥರನೇ ಹೇಳಿದ್ರು ಸಿಸ್ಸು, ಇನ್ನೊಂದು ಮಂತ್ ನೀವು ತಡೀಲೇಬೇಕು, ಬಿಚ್ಚಿದ್ರೆ ತಿನ್ಕೊಬಿಡ್ತೀಯ, ವೀಡಿಯೋ ಮಾಡಬೇಕಿರು.
ವಿಡಿಯೋ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದು.
ಇವಾಗೆಲ್ಲ ರೀಲ್ಸಿಗೆ ಮಾಡಬೇಕಿರು.
ಇದು
ಆಮೇಲೆ ಗಣಪತಿ ಟೆಂಪಲ್ ನನಗೆ ಏನೇನೆ ನಿನ್ನೆ ವಿಡಿಯೋ ಕಮೆಂಟ್ ಮಾಡಿದರು. ನನ್ನ ಇವರು ಲಾಸ್ಟ್ ಟೈಮು ಬೇರೆ ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ ಅಂತ ತಿಳ್ಕೊಬಿಡ್ತೀನಿ. ಅಪ್ಪುನ ವ್ಯಾನಲ್ಲಿ ನೋಡಿದೆ, ಕ್ಯೂಟಾಗಿ ಸ್ಮೈಲ್ ಮಾಡ್ದ ಅಂತ ನೋಡಿದ್ರೆ ನಮ್ಮನೆ ಹಿಂದೆ ಅವರೇನೆ ಅವರು. ಸೊ ನಾವು ನಾನು ಹಿಂದೆ ಹೋದಾಗ ಅವ್ರು ಹಿಂದೆ ಬರ್ತಾರೆ. ಸೊ ಮಾತಾಡ್ತಾ ಇರ್ತೀವಿ ನಾವಿಬ್ಬರು. ಅವ್ರ ಮೇಲ್ಗಡೆ ಇರೋದ್ರಲ್ಲ, ಮೇಲ್ಗಡೆ ಇರೋದ್ರಿಂದ ನಾನು ಕೆಳಗಡೆ ನಿಂತ್ಕೊಂಡು ಇಬ್ಬರು ಆವಾಗವಾಗ ಮಾತಾಡ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ವಾಕಿಂಗ್ ಬಂದಾಗೆಲ್ಲ ಮಾತಾಡ್ತಾ ಇರ್ತೀವಿ. ಸೊ ಅವ್ರನ್ನ ಇವತ್ತು ಸಿಕ್ಕಿ ಮಾತಾಡ್ತಾಯಿದ್ರು. ನಾನೇ ಕಮೆಂಟ್ ಮಾಡಿದ್ದು ಅದು ಅಂದ್ಕೊಂಡು, ಅಯ್ಯೋ ನೀವಾ ಅಂದ್ಕೊಂಡು ನಾನು ಆ್ಯಂಡ್ ಅವರು ಒಂದು ಕಡೆಯಿಂದ ಪ್ರಮೋದ್ ಆಫೀಸವರೆಲ್ಲ ಅವ್ರ ಆಫೀಸಲ್ಲೇ ಇರೋದ್ರಿಂದ ಅವ್ರಿಗೆ ಗೊತ್ತಿರೋರ ಥರನೇ ನಮಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರಿಗೆ ಹಾಲಿಡೇ ಇದೆ, ಅವರು ಕೇರಳಗೆ ಹೋಗ್ತಾ ಇದ್ದಾರೆ. ಅಪ್ಪು ಏನು ಬೇಕು, ಅವ್ರು ಕೇರಳಗೆ ಹೋಗ್ತಾರೆ ಹೇಳೋ. ಕೇರಳಗೆ ಹೋಗ್ತಾ ಇದ್ದಾರೆ.
ಚಾಕ್ಲೇಟ್ ಚಾಕ್ಲೇಟ್
ಬನಾನಾ ಚಿಪ್ಸ್, ಅದಕ್ಕೆ ಬನಾನಾ
ತಿನ್ನೋದೇ.
ಬನಾನಾ ಚಿಪ್ಸು ಮತ್ತು ನನಗೆ ಕೊಬ್ಬರಿ ಎಣ್ಣೆ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಅಲ್ಲಿ ಕೊಬ್ಬರಿ ಎಣ್ಣೆ ಕಡಿಮೆ ಅಂತ ಹೇಳಿದ್ರು, ಅದಕ್ಕೇ ಕೊಬ್ಬರಿ ಎಣ್ಣೆ ಮತ್ತು ಬನಾನಾ ಚಿಪ್ಸ್ನ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಇವಾಗ ಹೋದರೆ ಅವರು ನಾವು ಈ ಮಂತ್ ಎಂಡಲ್ಲಿ ಬರ್ತೀನಿ ಅಂದಿದ್ದಾರೆ.
ಏ
ಸೊ ನೋಡಿ, ಇಷ್ಟು ದಿನ ಮಾತಾಡಿದ್ದೀವಿ ನಾವು, ನಂಬರ್ನ ಎಕ್ಸ್ಚೇಂಜೇ ಮಾಡ್ಕೊಂಡಿಲ್ಲ. ಸೊ ಇವತ್ತು ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ, ಬಂದಮೇಲೆ ಹೇಳಿ ಅಂತ ಅಂದಿದ್ದೀನಿ. ಆ್ಯಂಡ್ ಮನೆಗೆ ಕರೀತಾಯಿದ್ರು ಅವರು. ನಿನ್ನೆ ನೋಡಿ ಕರೆಂಟ್ ಇಲ್ಲದೆ ಎಷ್ಟು ವರ್ಕು ಎಫೆಕ್ಟ್ ಆಯಿತು. ನಿನ್ನೆ ಪ್ರಮೋದ್ ಅವ್ರ ಪ್ರಾಜೆಕ್ಟ್ ಡೆಲಿವರಿ ಮಾಡಬೇಕಾಗಿದ್ದಿದ್ದು ಇವತ್ತಿಗೆ ಡಿಲೇ ಆಯಿತು ಅದು. ಅವ್ರ ಮನೆ ಯು ಪಿ ಎಸ್ ಇದೆ ಅಂದೆ, ಅಯ್ಯೋ ನಮ್ಮ ಮನೆಗೆ ಬರೋದಲ್ವಾ, ಆರಾಮಾಗಿ ವರ್ಕ್ ಮಾಡ್ಬೋದಿತ್ತು ಅಂತಿದ್ರು. ಸೊ ಮತ್ತು ವರ್ಕರ್ಸ್ ಎಲ್ಲ ರಿಟರ್ನ್ ಹೋಗಂಗಾಯಿತು. ಇವತ್ತು ತುಂಬ ಲೇಟಾಗಿ ಹೋದರು ಅಲ್ಲ ಪಮ್ಮಿ, ಏಳುವರೆಗೇನೋ ಹೋದರು. ಇವಾಗ ಇನ್ನೇನು ಒನ್ ಅವರೆಲ್ಲ ಮುಗಿಯುತ್ತೆ, ನಾಳೆ ಏನೋ ಸ್ವಲ್ಪ ಫ್ರೀ ಆಗ್ತಾರೆ ಅವರು. ಇವಾಗ ವಿಡಿಯೋ ಮಾಡಿಬಿಟ್ಟು ಸಿಗ್ತೀನಿ. ಇನ್ನೂ ಕಳಿಸ್ಕೊಟ್ಟಿದ್ರು, ಇನ್ನೂ ತಿನ್ಕೋತಾ ಇದ್ದಾನೆ ಇವನು. ಇಲ್ಲೆಲ್ಲ ತಿನ್ಕೊಂಡವನೆ, ಇಲ್ಲೂ ತಿಂದವನೆ. ನೋಡಿ ವೀಡಿಯೋ ಮಾಡಬೇಕು, ಇರೋ ಇರೋ ಅಪ್ಪು ಅಂದರೆ ಇವನು ಅಡೀತಾ ಬಿದ್ದವನು. ಇನ್ನು ನನಗೆ ಕಳಿಸ್ಕೊಟ್ಟವ್ರ ರೀ, ಇವನು ಕಳಿಸ್ಕೊಟ್ಟವ್ರ?
ಹ್ಞೂ ಕೇಳು ಒನ್ನೆ ಅಪ್ಪು, ಯಾರಿಗಿದು?
ಹಾಂ It's really amazing.
ಅಮ್ಮಂಗ.
But ಇದನ್ನು ನಾನು ತಿನ್ನಲ್ಲ, ಬಟ್ ನಂಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಚಿನ್ನಿ ತಿಂದು ನೋಡು ಬೇಕಾದ್ರೆ, ಟೇಸ್ಟಿಯಾಗಿದೆ.
ಏನು? ಹೌದಾ? ಸ್ಪ್ರೌಟ್ಸ್ ಚೆನ್ನಾಗುತ್ತೆ.
ಹ್ಞೂ ಅವರು I think salt ಏನೇನೋ ಪೆಪ್ಪರೆಲ್ಲ ಮಿಕ್ಸ್ ಮಾಡಿದ್ದಾರೆ ಅನಿಸುತ್ತೆ.
ತಿನ್ನು, ಸೂಪರ್ ಆಗೈತೆ, ತಿನ್ನು ಬಿಟ್ರೆ ನೀನು ತಿನ್ನು.
ತಿನ್ನು, ನನಗೆ ಕಣ ಕಳಿಸ್ಕೊಟ್ಟಿರೋದು.
ಯೋ, ನೀನು ಗೋಡಂಬಿ ತಿನ್ನು ಅಂದಿಲ್ಲ ಅಲ್ಲಿ, ಅದು ಮಿಕ್ಕಿದೆಲ್ಲ ತಿನ್ನು.
ನಂಗೆ ಇಲ್ಲ.
ಹ್ಞೂ
ಅಮ್ಮ ನಮ್ ತಗೊಳ್ತಾರೆ ಇದು.
ಪಿಸ್ತಾ
ಚೆನ್ನಾಗಿದೆ ಗೈಸ್. ಇದು ಒಂದು ಚೆರಿ, ನನಗೆ ಇಷ್ಟ ಅದು.
ಡ್ರ್ಯಾಗನ್ ಫ್ರೂಟ್ ಅದು ಪಕ್ಕದ್ದು.
ಡ್ರ್ಯಾಗನ್
ಏನೋ ಡ್ರ್ಯಾಗನ್ ಫ್ರೂಟ್ ಗೊತ್ತು, ಹೌದು.
ಅಪ್ಪ ಇದರಲ್ಲಿ.
ಗೈಸ್ ಅಪ್ಪು ನೋಡಿ, ನಮ್ಮಮ್ಮ ಬಾಬಾ ಆಗ್ತಾ ಇಲ್ಲ, ಮಲ್ಕೊಳಕ್ಕೆ ಜಾಗ ಕೊಡೋಣ ಅನ್ನಲ್ಲ. ಈ ಟಿ ವಿ ಹಾಕ್ತಿದಂಗೆ ನಾನಂತ ಮನೆ ಕತ್ತಿಗೆ ಬಂದು ಓಡು ದಿಂಬ್ರಾಗ ತಗೊಬ ನಾನಂತ ಇಟ್ಕೊಂಡು ಹತ್ತಿ ಜಾಗ. ಪ್ರಮೋದ್ ಅವ್ರು ಏನು ಮಾಡೋಕೆ ಹೋಗಿದ್ರು,
ಹ್ಞೂ ರೈಸ್
ಮುಗಿದ ಇನ್ನೆಷ್ಟೊತ್ತು.
ಅರ್ಧ ಗಂಟೆ.
ಅವಾಗಿಂದ ಅರ್ಧ ಗಂಟೆ ಮೇಲೆ ಹೋಯ್ತಾನೆ ಇಲ್ವಲ್ಲ?
ಹ್ಞೂ
ಹಾಂ,
ಅರ್ಧ ಗಂಟೆ.
ನಾನು ಆ್ಯಕ್ಚುಲಿ ಇದೆಲ್ಲ ಎತ್ತಿಬಿಟ್ಟು ಇವತ್ತು ಉನಿ ಹಾಕೋಣ ಅಂದ್ಕೊಂಡೆ.
ಹ್ಞೂ ಯಾಕೆ?
ಮಮ್ಮಿ ಹೆದ್ರ್ಕೊಬಿಟ್ಟಿದ್ದೆ. ನಿಜ ಹೇಳು, ಇವತ್ತು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನಿನ್ನೆ ನೈಟಿಂದ?
ಏನಂತ?
ಹೆದ್ರ್ಕೊಬಿಟ್ಟಿದ್ದ.
ಪ್ರಾಜೆಕ್ಟ್ ಡೆಲಿವರಿ ಮಾಡ್ಬೇಕು ಈ ಟೈಮಲ್ಲಿ ಹಿಂಗೆ ಆಡ್ತಾಳಲ್ಲ ಅಂತ ಹೆದರ್ಕೊಬಿಟ್ಟಿದ್ದೆ ತಾನೆ? ಹಾಂ,
ಅಷ್ಟೇನಿಲ್ಲ, ಬಟ್ ಲೈಟಾಗಿ ಅನ್ಸುತ್ತೆ ಅಷ್ಟೆ.
ಏನ
ಅಷ್ಟೇನಿಲ್ಲ, ಬಟ್ ಲೈಟಾಗಿ ಅನ್ಸುತ್ತೆ ಅಷ್ಟೆ.
ಲೈಟಾಗಿ ಏನು ಅನ್ನಿಸ್ತು ನಿನ್ನೆಯಿಂದ ನಾನು ನೋಡ್ತಾ ಇದ್ದಿಲ್ಲ ಎಕ್ಸ್ಪೀರಿಯನ್ಸ್ ಹೇಳು. ಬಟ್ ನನ್ನ ಫೇಸ್ ಸ್ಮೈಲ್ ಇದೆ, ಬಟ್ ಒಳಗಡೆ ನನ್ನ ನೋವನ್ನ ನಾನು ಅನುಭವಿಸ್ತಾ ಇದ್ದೀನಿ.
ಹ್ಞೂ ಏನು ಒಂದು ಮಂತ್ ತಡಿಲೇಬೇಕು ನೀನು, ಇನ್ನೂ ಒಂದು ಮಂತ್.
ಇದೇ ಡೈಲಾಗ್ ಹೇಳಿದ್ರು ಸಿಸಿವೆ.
ಈ ಮಂತ್ ಮುಗಿಯಲ್ಲ, ನೆಕ್ಸ್ಟ್ ಮಂತ್.
ನಿನ್ನೆಯಿಂದ ಏನು ಅನ್ನಿಸ್ತು ನಾನು ಆಡೋದು ನೋಡಿ?
ನಿನ್ನೆ ನಾಡೋದು ನೋಡಿ ಇವಾಗ ಎಲ್ಲೋ ಇದಾಗೋ ಡೆಲಿವರಿ ಗಿಲ್ವರಿ ಆಗ್ಬಿಡುತ್ತೇನೋ, ಹೆಂಗಪ್ಪ ಈಗ ಹೋಗೋದು ಹಾಸ್ಪಿಟಲ್ಗೆ ಕರ್ಕೊಂಡು ಇವಳನ್ನ ಅಂತ.
ಕತೆ
ನೋಡೋಣ, ಇವಾಗ ಶುರು ಆಗಿದೆ. ಸೊ ಇನ್ನು ಎಷ್ಟು ದಿನ ತನಕ ಹಿಂಗೆ ಕಂಟಿನ್ಯೂ ಆಗುತ್ತೆ ಅಂತ ಗೊತ್ತಿಲ್ಲ.
ಏ ಹೆವಿ ಪೇಯ್ನ್ ಮಮ್ಮಿ,
ಇರುತ್ತೆ ಅದು. ತಪ್ಪುದ್ರಲ್ಲಿ ಏನೇನು ನಿನ್ಗಾಗಿಲ್ಲ ಎಲ್ಲ ಇವಾಗ ಆಗುತ್ತೆ.
ಎಲ್ಲ ಎಕ್ಸ್ಪೀರಿಯನ್ಸ್. ಒಂದ್ರಲ್ಲಿ ಮೂಮೆಂಟ್ ಜಾಸ್ತಿ ಇರಲಿಲ್ಲ, ಇಲ್ಲಿ ಮೂಮೆಂಟ್ ಇದೆ. ಬಟ್ ಏನಂದರೆ ಕಂಪೇರ್ ಮಾಡಿದ್ರೆ ನೋ ಚೇಂಜಸ್, ಮೂಮೆಂಟ್ ಒಂದು ಬಿಟ್ಟು. ಅವನು ರೈಟ್ ಸೈಡಲ್ಲೇ ಮೂಮೆಂಟು, ಇದು ರೈಟ್ ಸೈಡಲ್ಲೇ ಮೂಮೆಂಟು, ಇದು ರೈಟ್ ಸೈಡಲ್ಲೇ ಮಲ್ಕೋತೀನಿ, ಅಪ್ಪುದ್ರಲ್ಲೂ ರೈಟ್ ಸೈಡೇ. ಸೊ ಏನು ಚೇಂಜಸ್ ಆ ಥರ ಏನಿಲ್ಲ.
ಚೇಂಜಸ್ ಇಲ್ಲ, ಬಟ್ ಇದು ಜಾಸ್ತಿ ಪೈನ್ ಅಂತ ಅಂತಿದೆಯಲ್ಲ.
ಪೇಯ್ನ್ ಒಂದು ಅಷ್ಟು.
ಒಂದು ಮಂತ್ ವೆಯ್ಟ್ ಮಾಡು, ಅದು ನೋಡೋಣ.
ಯಾವಾಗ ಕೊಟ್ಟಿದ್ದಾರೆ ಡೆಲಿವರಿ ಡೇಟ್ ಎಲ್ಲ ಕೇಳೋದು ಒಂದೇ.
ಏನು ಫೆಬ್
ಫೆಬ್ರವರಿ ಕೊಟ್ಟಿರೋದು, ನೋಡೋಣ, ಗೊತ್ತಿಲ್ಲ.
ಫೆಬ್ರವರಿ ಕೊಟ್ಟಿರೋದು, ಮೇ ಬಿ ಜಾನ್ಗೆ ಆಗ್ಬೋದು ಅನ್ಸುತ್ತೆ ನನ್ನ ಪ್ರಕಾರ.
ಹ್ಞೂ
ನಾವು ಜಾನೆ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೇ ಸೀಮಂತನೂ ನಾವು ಫಿಫ್ಟೀನ್ತ್ ಮೇಲೆ ಅಂತ ಅಂದ್ಕೊಂಡಿದ್ವಿ. ಹಬ್ಬ ಮುಗಿಬೇಕಲ್ಲ, ಮತ್ತು ಧನುರ್ಮಾಸ ಮುಗಿಬೇಕು. ಸೊ ಹಂಗಾಗಿ ಫಿಫ್ಟೀನ್ತ್ ಮೇಲೆ ಅಂದ್ಕೊಂಡಿದ್ದೀವಿ. ಸೊ ಅಷ್ಟು ಅಷ್ಟರೊಳಗಡೆ ನಮಗೆ ಏನೋ ಬೇಬಿನೇ ಆಗ್ಬಿಡುತ್ತಾ ಇಲ್ಲ ಅಂದರೆ ಸೀಮಂತ ಆಗುತ್ತಾ ಗೊತ್ತಿಲ್ಲ, ಕಾದು ನೋಡಬೇಕು ಏನಾಗುತ್ತೋ ಅಂತ. ಈ ನೆಕ್ಸ್ಟ್ ವೀಕ್ ಒಂದು ಚೆಕಪ್ ಇದೆ, ನೆಕ್ಸ್ಟ್ ವೀಕ್ ಒಂದು ಚೆಕಪ್ ಇದೆ.
ನಾನಂತೂ ಆಸೆ ಇಟ್ಕೊಂಡಿಲ್ಲ.
ಸೊ ಅವಾಗ ಏನೇನಾಗ್ತಿದೆ ಅಂತೆಲ್ಲ ಹೇಳ್ಕೊ ಅಂತ ಹೇಳಿದ್ದೀನಿ. ನೋಡೋಣ ಅವಾಗ ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಅಂತ. ಸೊ ಅವ್ರು ಕೇಳ್ಕೊಂಡೆ ನಾವು ಸೀಮಂತ ಪ್ಲ್ಯಾನ್ ಮಾಡೋಣ ಅಂದ್ಕೊಂಡು ಅವ್ರು ಎಸ್ ಅಂದರು. ಬಟ್ ಇವಳು ಈ ಥರ ಇವಾಗ ಅಂದರೆ ಟ್ವಿಸ್ಟ್ ಕೊಡ್ತೀಯಾಳಲ್ಲ, ಇಲ್ಲ ಆಗ್ತಾ ಇಲ್ಲ, ಪೇಯ್ನ್ ಜಾಸ್ತಿ ಬರ್ತಾ ಇದೆ ಅಂತ. ಸೊ ನೋಡೋಣ, ಈ ಸಲ ಹೋದಾಗ ಡಾಕ್ಟರ್ ಕೇಳ್ಬಿಟ್ಟು ಇದು ಮಾಡಬೇಕು.
ನನ್ನ ಅಪ್ಪು ಆಲ್ರೆಡಿ ಇಷ್ಟೊತ್ತು ಹುಟ್ಟಿದ್ದ
ಸೊ ಈಗ ಟು ಟು ವೀಕ್ಸ್ಗೆ ಹೋಗ್ತಾ ಇದ್ದೀವಿ. Next may be one one ವೀಕಿಗೆ ಹೇಳ್ಬೋದು ನೆಕ್ಸ್ಟು.
One week
ಸೊ ಅವಾಗ ನಮಗೆ ಎಕ್ಸಾಕ್ಟ್ ಪಿಕ್ಚರ್ ಗೊತ್ತಾಗುತ್ತೆ ಏನು ಎತ್ತ ಅಂತ.
ಇನ್ನೊಂದು ಸ್ಕ್ಯಾನಿಂಗ್ ಆಗಿಬಿಟ್ರೆ ಅದು ಬೇಬಿ ವೆಯ್ಟ್ ಎಲ್ಲ ನೋಡಿ ಅವರೇ ಹೇಳ್ಬಿಡ್ತಾರೆ.
ಹ್ಞೂ
ನನ್ನ ಕಷ್ಟ ಅರ್ಥ ಮಾಡ್ಕೊಳ್ದೇ ಇರೋಂಥ ಮಗ ಇವನು.
ಬ್ಯುಸಿ ಅವನು ಫೋನ್ ನೋಡೋದ್ರಲ್ಲಿ.
ಇವಾಗ ತಿಂಡಿ ಬೇರೆ ಬಂದಿತ್ತಲ್ಲ, ಡಿಫ್ರೆಂಟಾಗಿ ಕಾಣ್ತು, ತಿಂದ ನೋಡು. ಚಿನ್ನ ಬಾಕ್ಸ್ ಇಟ್ಟಿರು, ಫ್ರೂಟ್ಸ್ ಎಲ್ಲ ಹಾಕಿ ಹಾಕಿ ಇಡೋಣ, ತಿಂತಾನ ನೋಡೋಣ.
ಇಲ್ಲ ಇದೆ, ತಿಂತಾನೆ ತಿಂತಾನೆ.
ಅವ್ನಿಗೆ ಯಾವ
ಏನು ಹೇಳು?
ಅವ್ನಿಗೆ ಯಾವ ಫ್ರೂಟ್ಸ್ ಇಷ್ಟ ಅದು ತಿಂದಿರ್ತಾನೆ, ಇನ್ನು ಮಿಕ್ಕಿದೆಲ್ಲ ಹಂಗೆ ಇಟ್ಟಿರ್ತಾನೆ. ಆರೆಂಜ್ ತಿಂದ ಒಂದೆರಡು, ಗೋಡಂಬಿ ತಿಂದ, ಗೋಡಂಬಿ ಖಾಲಿ ಮಾಡ್ದ, ಆರೆಂಜ್ ತಿಂದ, ಹ್ಞೂ ಆರೆಂಜ್ ತಿಂದ.
ಇದು ಏನು ಗೋಡಂಬಿ ಅರ್ಧ ಕೆ ಜಿ ಕೊಟ್ಟರು ತಿಂತಾನಲ್ವ?
ಅದು ಬಿಟ್ಟರೆ ಒಂದು ಸ್ವಲ್ಪ ಸ್ಪ್ರೌಟ್ ಸ್ವಲ್ಪ ತಿಂದ, ಅದು ಬಿಟ್ಟು ಇನ್ನೇನೂ ತಿಂದಿಲ್ಲ.
ಹ್ಞೂ ಎಸ್ ಗೈಸ್, ಪ್ರಮೋದ್ ಅವರು ನಿನ್ನೆ ಸಾಂಬಾರು ಏನು ರೀ, ಕಡಲೆಕಾಳು ಸಾಂಬಾರು ಮಾಡಿದೆ, ಅದೇ ಸಾಂಬಾರಿಗೆ ರೈಸ್ನ ಮಾಡಿದ್ದಾರೆ.
ಟೀ ಕಟ್ಟು.
ನಾನು ಅಪ್ಪು ಮಲಗಿದ್ವಿ ಇಲ್ಲೇ. ಏ ಅಪ್ಪು, ಕಾಲು ಧೂಳಾಗುತ್ತೆ ನನಗೆ, ಅಲ್ಲಿ ಊಟ ಮಾಡಿಸ್ತವ್ರೆ. ಹಂಗೆಲ್ಲ ಮಾಡಂಗಿಲ್ಲ ಇವಾಗ. ಪಾಪು ಆದಮೇಲೆಲ್ಲ ನೀನು ಹಿಂಗೆ ಮಾಡಿದ್ರೆ ನಂಗೆ ಹೊಟ್ಟೆ ನೋವು ಬರುತ್ತೆ.
ಹೋಗಿ ಈಚೆ ಕೂತಿರು, ಆಮೇಲೆ ಕರ್ಕತೀನಿ ಊಟ ಆದ್ಮೇಲೆ.
ಅಪ್ಪ ಅಪ್ಪ ಯಾಕೆ ಖಾಲಿ ಮಾಡಿದೆ? ನಾಳೆಗೂ ಕಲ್ತು ಕೊಡ್ತಾರೆ ಇದನ್ನ ಖಾಲಿ ಮಾಡಕ್ಕಾಗಲ್ಲ ಕೈಲಿ.
ಊಟ ಮಾಡಿಸ್ತಾಯಿದ್ರು ಪ್ರಮೋದ್ ಅವರು. ಊಟ ಮಾಡಿಬಿಟ್ಟು ರೆಸ್ಟ್ ಮಾಡ್ತೀನಿ, ನೋಡೋಣ. ನಂಗಿನ್ನೂ ಪೇಯ್ನ್ ಜಾಸ್ತಿನೇ ಆಗ್ತಾಯಿದೆ, ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂತ. ತಡಿಬೇಕು ಅಂತಾರೆ, ಬಟ್ ಅದು ತಡಿಯೋಕ್ಕಾದ್ರೆ ತಡಿಬೋದು ಗೈಸ್, ತಡಿಯೋಕ್ಕಾಗಿಲ್ಲ ಅಂದರೆ ಕಷ್ಟ. ಸೊ ನೋಡೋಣ ಸ್ಕ್ಯಾನಿಂಗ್ ಆದಮೇಲೆ ಏನು ಹೇಳ್ತಾರೆ ಅಂತ. ನನಗಂತೂ ಮುಖ ಎಲ್ಲ ಫುಲ್ ಪಿಂಪಲ್ ಆಗಿ ಒಂಥರ ಆಗ್ತಾಯಿದೆ, ವಿಚಿತ್ರ ಆಗ್ತಾಯಿದೆ. ನಮ್ಮ ಮಮ್ಮಿ ಹೆಂಗೆ ಹೇಳಿದ್ರು ಹಂಗೆ ಆಗ್ತಾಯಿದೆ. ಮುಖ ಎಲ್ಲ ಡಲ್ ಆಗುತ್ತೆ, ಆಮೇಲೆ ಹೊಟ್ಟೆ ಎಲ್ಲ ಕೆಳಗಡೆ ಪೇಯ್ನ್ ಬರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಅವರು ವೆಸ್ಟರ್ನ್ ಟಾಯ್ಲೆಟ್ನ ಯೂಸ್ ಮಾಡಬೇಡ, ಸೊ ಆರಾಮಾಗಿ ಇಂಡಿಯನ್ನೇ ಯೂಸ್ ಮಾಡು ಡೆಲಿವರಿ ಆಗೋವರೆಗೂ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ನೋಡೋಣ, ದೇವ್ರ ಮೇಲೆ ಭಾರ ಹಾಕ್ತೀನಿ, ತಡೆಯೋಷ್ಟು ಟ್ರೈ ಮಾಡ್ತೀನಿ, ಏನಾಗುತ್ತೋ ಆ ದೇವರು ನಡೆಸಲಿ.
ಅದ್ರೊಳಗೆ ಪೆನ್ ಡ್ರೈವ್ ಐತೆ ಅಪ್ಪು.
ಅಬ್ಬು ಬಾ ತಿನ್ಬಾ ಊಟ. ಆ್ಯಂಡ್ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ, ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.